ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಏನಾಗಿರುತ್ತೆ ಅಂತಂದರೆ, ಹಸುಗಳ್ನ ಸಾಕಬಾರ್ದಾ ಅನ್ನೋದ್ರ ಬಗ್ಗೆ ನಾನು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್ ಆರ್ ನೋ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಎಂತಕ್ಕೆ ಇವತ್ತು ಈ ಟಾಪಿಕ್ ಬಗ್ಗೆ ಕೇಳ್ತಾ ಇದ್ದೀನಿ ಅನ್ನೋದಾದರೆ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಆ ವಿಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದರು. ಏನಂತ ಕಮೆಂಟ್ ಹಾಕಿದ್ರು ಅಂದರೆ, ವಿಷಭರಿತ ಇರುವಂಥದ್ದನ್ನು ಸಾಕ್ತಾ ಇದ್ದೀರಾ, ಹಸುನ ಸಾಕೋ ಬದಲು ನೀವು ಎಮ್ಮೆನ ಸಾಕಿ ಬೆಣ್ಣೆ ಕೊಡುತ್ತೆ ಅಂತ ಕೇಳಿದ್ರು. ಫಸ್ಟ್ ಥಿಂಗ್ ಏನಂದರೆ, ಮನೇಲಿ ಎಲ್ಲರೂ ಹೇಳ್ತಾರೆ ಹಸುಗಳನ್ನ ತೋರಿಸ್ಬೇಡಮ್ಮ, ದೃಷ್ಟಿ ಆಗುತ್ತೆ ಅಂತ. ಆದರೂ ಸುಮಾರು ಜನ ಕಮೆಂಟ್ ಹಾಕಿದ್ರು, ಹಾಲು ಕರಿಯೋದನ್ನು ಹಾಕಿ, ನಿಮ್ಮ ಹಸುಗಳ್ನ ತೋರಿಸಿ, ಮತ್ತು ನಿಮ್ಮ ಏನು ಹಸುಗಳಿಗೆ ಫೀಡ್ ಕೊಡ್ತೀರಲ್ಲ ಅದನ್ನು ಶೇರ್ ಮಾಡಿ ಅನ್ನೋದನ್ನೆಲ್ಲ ಕೇಳ್ತಾರೆ. ಅವ್ರು ಕೇಳೋದೇನು ತಪ್ಪಿಲ್ಲ, ಯಾಕಂದರೆ ನಾವು ಬ್ಲಾಗರ್ಸ್ ಆಗಿರೋದ್ರಿಂದ ನಾವು ಯಾವುದ್ರ ಬಗ್ಗೆ ವೀಡಿಯೋಸ್ನ ಮಾಡ್ತೀವೋ ಅದನ್ನು ಕೇಳೇ ಕೇಳ್ತಾರೆ, ಅಫ್ಕೋರ್ಸ್ ಕೇಳ್ತಾರೆ. ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಲೇಬೇಕು. ಸೊ ಮನೇಲಿ ಏನೇ ಹೇಳಿದ್ರು ಸೀರಿಯಸ್ಸಾಗಿ ನಾನೇನು ಅದು ಮಾಡ್ಕೊಳಲ್ಲ, ಯಾಕಂದ್ರೆ ನನಗೆ ಗೊತ್ತಿರೋದು ತಿಳಿಸೋದ್ರಲ್ಲಿ ಏನು ತಪ್ಪೇನಿಲ್ಲ. ಸೊ ಏನಂದರೆ ನಾವು ಹಸುಗಳೇ ಸಾಕ್ತಾ ಇರೋದ್ರಿಂದ ಸೊ ಹಸುಗಳ ಬಗ್ಗೆ ತಿಳಿಸೋಣ ಅನ್ನೋದನ್ನು ಮೇಯ್ನ್ ಕಾನ್ಸೆಪ್ಟ್ ಅಷ್ಟೇ ನಂದು. ಸೊ ಅದಕ್ಕೋಸ್ಕರದಿಂದ ಹಸುಗಳ ಬಗ್ಗೆ ವೀಡಿಯೋ ಹಾಕಿದ್ನಲ್ಲ, ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಎಮ್ಮೆನ ಸಾಕಿ ಹಸು ಸಾಕೋ ಬದಲು ಅಂದರು. ನಾನು ಹೇಗೆ ಅಂದರೆ, ನಾನು ಏನೇ ಒಂದು ಕಮೆಂಟ್ ಬಂದರೂ ನಾನು ಅದನ್ನು ಒಳ್ಳೆ ಇದರಲ್ಲೇ ತೊಗೊತೀನಿ. ಯಾಕಂದರೆ ನನಗೆ ಈಗ ಒಬ್ಬೊಬ್ಬರು ಒಂದೊಂದು ಕಮೆಂಟ್ ಹಾಕಿದಾಗ ನಾವು ಅದರಲ್ಲಿ ಕಲಿಯೋದು ಜಾಸ್ತಿ ಇರುತ್ತೆ. ಇಲ್ಲ ನಾವೇನಾರ ಮಿಸ್ಟೇಕ್ ಮಾಡಿದ್ರೂ ಅದರಲ್ಲೂ ಕಮೆಂಟ್ ಹಾಕಿರ್ತಾರೆ, ಇಲ್ಲ ಸರಿ ಇದ್ರೂ ಕಮೆಂಟ್ ಹಾಕ್ತಾರೆ. ಸೊ ಅದರಲ್ಲಿ ನಾವೆಲ್ಲ ಕಲಿಬೋದು ಅಷ್ಟೇ ಹೊರತು ಅದನ್ನು ನಾವು ತಪ್ಪಾಗಿ ತಿಳ್ಕೊಳ್ಳಬಾರ್ದು. ನಾನು ಆ ಥರ ಎಲ್ಲ ತಪ್ಪಾಗಿ ತಿಳ್ಕೊಳಲ್ಲ. ಅವ್ರಿಗೇನು ಅನಿಸ್ತೋ ಗೊತ್ತಿಲ್ಲ, ನನ್ನ ವೀಡಿಯೋ ನೋಡಿದ್ದಕ್ಕೆ ಅವರು ಹೇಳಿರೋದಲ್ವ. ವೀಡಿಯೋ ನೋಡದೆ ಯಾರೂ ಕಮೆಂಟ್ ಹಾಕೋದಕ್ಕೆ ಸಾಧ್ಯವಿಲ್ಲ. ಸೊ ಈಗ ನಾನು ಹೇಳೋದಾದರೆ, ಈಗ ಎಮ್ಮೆ ಸಾಕಿದ್ರೆ ಅಷ್ಟೇ ಅಲ್ಲ ಬೆಣ್ಣೆ ಬರೋದಲ್ವಾ, ಹಸುಗಳು ಸಾಕಿದ್ರು ಹಸುಗಳಲ್ಲೂ ಪ್ರಾಫಿಟ್ ಜಾಸ್ತಿ ಇದೆ. ಬಟ್ ಅದು ನಾವು ತಿಳ್ಕೊಬೇಕು, ತಿಳಿದಿರಬೇಕು. ಸೊ ಅದನ್ನು ನಾನು ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಏನು ಗೊತ್ತಾ, ಮಧ್ಯದಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಹೂವು ಮಾರೋರು ಪಾಪ ಬರ್ತಾ ಇದ್ದಾರೆ, ಅದು ವಾಯ್ಸ್ ಹೋಗೋಷ್ಟೊತ್ತಿಗೆ ಸಗಣಿ ಎತ್ತಾಕ್ಬಿಡೋಣ ಅಂತ ಅಷ್ಟೇ. ಸೊ ಫ್ರೆಂಡ್ಸ್, ಆಯಿತು, ಸಗಣಿ ಎಲ್ಲ ಎತ್ತಾಕಿದ್ದು. ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಅವರು ಹೇಳೋ ಕೆಲ್ಸಕ್ಕೆ ಹೋಗಿ ಅವ್ರ ಹತ್ರ ಒಂದು 10,000 ಸಂಬಳ ತೆಗಿಯೋ ಬದಲು ಒಂದು ಹಸು ತಗೊಂಡು ಒಂದು ಹಸುವಿಂದ 10 ಹಸುಗಳನ್ನ ಕಟ್ಬೋದು. ಸೊ ಅದು ಯಾವ ರೀತಿ ಅನ್ನೋದನ್ನು ನಾನು ಹೇಳ್ತೀನಿ. ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಪ್ರಾಫಿಟ್ ಇದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಈಗ ಒಂದು ಹಸು ನಾವು ಬಂಡವಾಳ ಹಾಕ್ಬಿಟ್ಟು ತೊಗೊಂಡಿರ್ತೀವಿ, ಒಂದು 50,000 ಅಂದ್ಕೊಳ್ಳಿ. 50,000 ಕೊಟ್ಟು ಒಂದು ಹಸು ತೊಗೊಂಡಿದ್ರೆ ಅದರಲ್ಲಿ ಬ್ಯಾಂಕ್ ಲೋನ್ ಮಾಡಿಸಿದ್ರೆ ಬ್ಯಾಂಕಲ್ಲಿ ಕಮ್ಮಿ ಪರ್ಸೆಂಟಿಗೆ ಬಡ್ಡಿಗೆ ದುಡ್ಡು ಕೊಡ್ತಾರೆ. ಸೊ ಅದು ತೊಗೊಂಡು ಅದರಲ್ಲಿ ಇನ್ನೊಂದು ಹಸು ತೊಗೊಬೋದು. ಸೊ ಆ ಹಸುಗೆ ಈ ರೀತಿಯೇ ನಾವು ಹಸುಗಳನ್ನ ಹೈಕ್ ಮಾಡ್ಕೊಂಡು ಹೋಗ್ಬೋದು. ಒಂದು ಹಸು ಹೋಗಿ 10 ಹಸುಗಳು ಆಗುತ್ತೆ. ಸೊ ಎಷ್ಟು ಪ್ರಾಫಿಟ್ ಒಂದು ಹಸು ತೊಗೊಂಡ್ರೆ? ಫಸ್ಟ್ ಥಿಂಗ್ ಅದು ನಮಗೆ ಕೈಯಲ್ಲಿ ಕಾಸಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಹಸು ಹೋಗಿ 10 ಹಸು ಆಗುವಷ್ಟು ಕೆಪಾಸಿಟಿ ಒಂದು ಹಸುವಿನಿಂದ ಇದೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಬಂದ್ಬಿಟ್ಟು ಇವತ್ತು ನಾವು ಏನೇ ಒಂದು ನಂದಿನಿಯಲ್ಲಿ ತಯಾರಾಗ್ತಾ ಇರುವಂಥ ಸ್ವೀಟ್ ಆಗಿರ್ಬೋದು, ಹಾಲಾಗಿರ್ಬೋದು, ಮೊಸರು ಎಕ್ಸೆಟ್ರಾ ಎಷ್ಟು ಐಟಮ್ಸ್ ಇದೆಯೋ ಅದಷ್ಟು ಹಸುಗಳಿಂದಾನೇ ಅದು ಆಗ್ತಾ ಇರೋದು. ಹಸು ಕೊಡುವಂಥ ಹಾಲಲ್ಲಷ್ಟೇ ಪ್ರಯೋಜನಗಳಾಗ್ತಾ ಇರೋದು, ಅದರಿಂದ ಅಷ್ಟೇ ಅಷ್ಟು ಸ್ವೀಟ್ಸು ಬರ್ತಾ ಇರೋದು. ಸೊ ಏನು ನಂದಿನಿಯಲ್ಲಿ ತಯಾರಾಗುವಂಥ ಪ್ರತಿಯೊಂದು ಸ್ವೀಟು, ಮೊಸರು ಏನೇ ಆಗಿರ್ಬೋದು ಎಲ್ಲ ಹಸುಗಳಿಂದನೇ ಅದು ಸಾಧ್ಯ ಆಗ್ತಾ ಇರೋದಲ್ವಾ. ಸೊ ನನಗೇನು ಅನಿಸ್ತದೆ, ನನಗೆ ಏನಂದರೆ ಈಗ ನಾವು ಏನೇ ಆಗಲಿ ಹಸುಗಳಿಂದ ಜೀವನ ಕಟ್ಕೊಂಡಿದ್ದೀವಿ. ಇವತ್ತೇನು ನಾವು ಇಷ್ಟು ದೊಡ್ಡ ಮನೇಲಿ ಇದ್ದೀವಿ ಅಂದರೆ ಅದೆಲ್ಲ ಸಾಧ್ಯ ಆಗಿರೋದು ನಮ್ಮ ಹಸುಗಳಿಂದ. ಒಂದು ನಮ್ಮ ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಇಲ್ಲ ನಾವು ಏನು ಶೋಕಿ ಮಾಡ್ತಾಯಿದ್ದೀವಲ್ವ ಅದು ಆಗಿರ್ಬೋದು, ಒಂದು ಗಾಡಿ ತೊಗೊಂಡಿದ್ದೀವಿ, ಇಲ್ಲ ಒಂದು ಕಾರ್ ತೊಗೊಂಡಿದ್ದೀವಿ ಅಂದ್ರೂ ಅದೆಲ್ಲ ಸಾಧ್ಯ ಆಗೋದು ಹಸುಗಳಿಂದ ಅಷ್ಟೇ. ಯಾಕಂದರೆ ನಾವು ನಮ್ಮ ಜೀವನ ಎಲ್ಲ ಅದರಲ್ಲೇ ಇರೋದ್ರಿಂದ ಪ್ರತಿಯೊಂದು ಅದರಲ್ಲೇ ಅಲ್ವಾ. ನಾನು ಏಂತಕ್ಕೆ ಇವತ್ತು ಈ ಬ್ಲಾಗ್ ಅಂದರೆ ಅವರು ಹಾಗೆ ಹೇಳಿದ್ರಲ್ವ, ಸೊ ಹಸುಗಳಲ್ಲಿ ಏನೂ ಬೆನಿಫಿಟ್ ಇಲ್ವಾ, ಏನೂ ಪ್ರಾಫಿಟ್ ಇಲ್ವಾ ಅಂತ ನನಗೆ ಅನಿಸ್ತು. ಅದಕ್ಕೆ ಅದನ್ನು ನಿಮ್ಗೆ ಶೇರ್ ಮಾಡಿದ್ದು. ಸೊ ಈಗ ಒಂದು ಹಸು ಕರು ಹಾಕಿದ್ರೆ ಆ ಕರು ಹೋಗಿ 10 ಕರು, ಒಂದು ಕರು ಹೋಗಿ 10 ಹಸು ಆಗುವಷ್ಟು ಕೆಪಾಸಿಟಿನೂ ಇದೆ. ಈಗ ಅದಕ್ಕೆ ಏನೋ ಹುಷಾರಿಲ್ಲ, ಏನೇನೋ ಆಯಿತು, ಸೊ ಆದಾಗ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಒಂದು ಹಸುಗೆ ಡೈರಿ ಕಡೆಯಿಂದ 50,000 ರೂಪಾಯಿಂದ ಇನ್ಶೂರೆನ್ಸ್ ಕೊಟ್ಟಿರ್ತಾರೆ, ಅದು ನಮ್ಗೆ ರಿಟರ್ನ್ ಬರುತ್ತೆ. ಸೊ ಅದರಿಂದ ಇನ್ನೊಂದು ಹಸು ತೊಗೊಬೋದು. ಇಷ್ಟೆಲ್ಲ ಪ್ರಾಫಿಟ್ ಇದೆ ಒಂದು ಹಸು ಸಾಕೋದ್ರಿಂದ. ಆದರೆ ಅದನ್ನು ನಾವು ನಿಷ್ಠೆಯಿಂದ ಮಾಡಬೇಕಷ್ಟೇ. ಸ್ವಲ್ಪ ಕಷ್ಟ ಆಗುತ್ತೆ ಹೊಸದಲ್ಲಿ, ಆಮೇಲೆ ಹೋಗ್ತಾ ಹೋಗ್ತಾ ನಾವೆಲ್ಲ ಕಲ್ತಿದ್ರೆ, ಎಲ್ಲ ಗೊತ್ತು ತಿಳ್ಕೊಂಡಿದ್ರೆ ಅದೆಲ್ಲ ಸುಲಭ ಆಗುತ್ತೆ ಅಲ್ವಾ. ಸೊ ಏನೂ ಇಲ್ಲ, ಹಸು ಸಾಕೋದ್ರಲ್ಲಿ ಪ್ರಯೋಜನನೇ ಇಲ್ಲ ಅನ್ನೋ ಥರ ಅವರು ಕಮೆಂಟ್ ಹಾಕಿದ್ರು. ಸೊ ಅದು ನನಗೊಂಥರ ಫೀಲ್ ಆಯಿತು ಅಷ್ಟೇ. ಅದಕ್ಕೆ ನಿಮ್ಮ ಜೊತೆಲಿ ಶೇರ್ ಮಾಡೋಣ ಅಂತ. ಸೊ ಇದ್ರ ಬಗ್ಗೆ ಏನಾನ ಅನಿಸಿದರೆ ಪ್ಲೀಸ್ ಕಮೆಂಟ್ ಹಾಕಿ. ಈ ಊರಿಗೆ ಬಂದಾಗ ನಮ್ಮ ಹತ್ರ ಏನೂ ಇದ್ದಿಲ್ಲ ಸೀರಿಯಸ್ ಆಗಿ. ಸೊ ಅವತ್ತು ನಾವು ಈ ಊರಿಗೆ ಬಂದಾಗ ಬರೀ 30,000 ಎತ್ಕೊಂಡು ನಾವು ಈ ಊರಿಗೆ ಬಂದಿದ್ದು. ಇವತ್ತು ಈ ಮಟ್ಟಕ್ಕಿದ್ದೀವಿ ಅಂದರೆ ನಾವು ಅವತ್ತು ಒಂದು ಹಸು ತೊಗೊಂಡ್ವಿ, ನಾವು ಎರಡು ಹಸು ತೊಗೊಂಡಿದ್ವಿ. ಅದನ್ನು ಲೋನ್ ಮಾಡಿಸಿ ಅದನ್ನು ಇಂಪ್ರೂವ್ ಮಾಡಿಕೊಂಡು ಅದರಲ್ಲಿ ಲಾಸ್ ಅನ್ನೋದು ತುಂಬಾ ಆಯಿತು. 3ರಿಂದ 4 ಹಸುಗಳು ಲಾಸ್ ಆಯಿತು. ಆ ಲಾಸ್ ಆದ್ರೂ ಅದರಲ್ಲಿ ಹಸ್ಬೆಂಡ್ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಒಂದು ಹಸು ಲಾಸ್ ಆದರೆ 2 ಹಸು ತಂದು ಕಟ್ಟುವಷ್ಟು ಕೆಪಾಸಿಟಿ ಇರಬೇಕು ಅಂತಂದರು. ಸೊ ಯಾಕಂದರೆ ನಾವೆಲ್ಲ ಇದರಲ್ಲೇ ನೋಡ್ತಾ ಇರೋದ್ರಿಂದ ಪ್ರಾಫಿಟ್ ಆಗಿರ್ಬೋದು, ಲಾಸ್ ಆಗಿರ್ಬೋದು, ಅದನ್ನು ಪ್ರಾಫಿಟ್ನ ಹೇಗೆ ತೊಗೊತೀವೋ ಲಾಸ್ನೂ ಅದೇ ರೀತಿ ತೊಗೊಬೇಕಾಗತ್ತೆ. ಸೊ ಹಸುಗಳು ಸಾಕೋದ್ರಿಂದ ನಮಗೆ ಲಾಭ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಸಾಧ್ಯನೇ ಆಗಲ್ಲ. ಇವತ್ತು ಅದೊಂದು ಕಮೆಂಟಿಂದ ನಾನು ಇದೊಂದು ವೀಡಿಯೋನ ಮಾಡಬೇಕಾಗಿತ್ತು. ಆದರೂ ನನಗೊಂದು ಕಂಟೆಂಟ್ ಸಿಕ್ತು ಅಂತ ಹೇಳ್ಬೋದು.
ಯಾಕಂದರೆ ಈಗ ಬ್ಲಾಗರ್ಸ್ ಏನು ಗೊತ್ತಾ, ಪ್ರತಿ ದಿವಸ ಏನು ವೀಡಿಯೋ ಮಾಡೋಣ, ಏನು ಕಂಟೆಂಟ್ ಮಾಡೋಣ, ಯಾವ ಥರ ವೀಡಿಯೋಸ್ನ ಕೊಡೋಣ ನಮ್ಮ ವ್ಯೂವರ್ಸ್ಗೆ ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತಾರೆ. ಸುಮ್ಮನೆ ಎಲ್ಲ ವೀಡಿಯೋಸ್ನ ಮಾಡೋದು. ಬಟ್ ಅವ್ರು ಯಾರೋ ಪಾಪ ಹೇಳಿದ್ರು, ತುಂಬ thanks, ನಿಮ್ಮಿಂದ ನನಗೊಂದು ಕಂಟೆಂಟ್ ಸಿಕ್ತು, ಇಷ್ಟೊಂದು ನಮ್ಮ ಹಸುಗಳ ಬಗ್ಗೆ ತಿಳಿಸ್ಕೊಡೋ ಅಂತ ಇದು ಬಂತು. ಸೊ ಎಲ್ಲ ಒಳ್ಳೆ ವಿಚಾರ ಅಲ್ವಾ? ಹಸುಗಳಲ್ಲಿ ಇಷ್ಟೊಂದು ಪ್ರಾಫಿಟ್ ಇದೆ, ಇಷ್ಟೆಲ್ಲ ಇದೆ ಅಂತ ಅಂದಮೇಲೆ ನಾವು ತಿಳ್ಕೊಂಡಿರಬೇಕು. ಈಗ ಯಾರನ್ನ ಮುಂದಕ್ಕೆ ಯಾರನ್ನ ಹಸುಗಳು ಕಟ್ತಾರೆ ಅಂದಾಗ ಆವಾಗ ಅವ್ರು ತಿಳ್ಕೊಂಡಿರಬೇಕು, ಇಷ್ಟೆಲ್ಲ ಪ್ರಾಫಿಟ್ ಇದೆಯಾ, ಒಂದು ಹಸು ತೊಗೊಂಡ್ರೆ 5-10 ಹಸ ಮಾಡ್ಬೋದಾ ಅನ್ನೋದನ್ನು. ಸೊ ಇದೆಲ್ಲ ತಿಳ್ಕೊಂಡಿದ್ರೆ ತುಂಬ ಒಳ್ಳೇದಲ್ವ? ಸೊ ಅದಕ್ಕೆ ಇವತ್ತಿನ ವೀಡಿಯೋ ಇದಾಗಿತ್ತು. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ಒಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you for watching my channel.